ಇತ್ತೀಚೆಗೆ ದಿನಾಂಕ 5/3/2025ರಂದು ರಾತ್ರಿ 11:30 ಗಂಟೆಯ ಸುಮಾರಿಗೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ತಿಮ್ಮಸಾಗರ ರೋಡ್ ಐಟಿಐ ಕಾಲೇಜು ಹತ್ತಿರ ಸ್ಥಳೀಯ ಯುವಕರು 5,000 ರೂಪಾಯಿಗಳ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡ ಬಗ್ಗೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಪ್ರತಿ ಕೇಸ್ಗಳು ದಾಖಲಾಗಿದ್ದು, ಘಟನೆಯ ಸಂಬಂಧವಾಗಿ ಎಂಎನ್ ಸಿಂಧೂರ ಪಿಐ ಹಳೆ ಹುಬ್ಬಳ್ಳಿ, ಬಿಎನ್ ಸಾತಣ್ಣವರ್ ಪಿಎಸ್ಐ ಹಳೆ ಹುಬ್ಬಳ್ಳಿ ಹಾಗೂ ಸಿಬ್ಬಂದಿಯವರು ಒಟ್ಟು ಎಂಟು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಕಳುಹಿಸಿಕೊಟ್ಟಿದ್ದು ಇರುತ್ತದೆ ಹಾಗೂ ಹೆಚ್ಚಿನ ಸಂಘರ್ಷವಾಗದಂತೆ ತಡೆಗಟ್ಟಿದ್ದು ಇರುತ್ತದೆ. ಸದರ ಪ್ರಕರಣಗಳಲ್ಲಿ ಆರೋಪಿತರಾದ ದೀಪಿಕ್ ಪೂಜಾರ, ರಾಘವೇಂದ್ರ ಪೂಜಾರ, ಅಮರ್ ಪೂಜಾರ, ಶಂಕರ ಜಿತೋರಿ, ವಿಘ್ನೇಶ್ ಕೇಸರಕರ, ಸಚಿನ್ ಹನುಮನಹಳ್ಳಿ, ಕುಶಾಲ ಬೆಳಮಕರ, ಸಾಗರ ಲಕ್ಕುಂಡಿ ಎಲ್ಲರೂ ತಿಮ್ಮಸಾಗರ ರೋಡ್ ಹಳೆ ಹುಬ್ಬಳ್ಳಿ ನಿವಾಸಿಗಳಾಗಿರುತ್ತಾರೆ. ಸದರಿ ಪ್ರಕರಣಗಳ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ police inspector MN Sindhura, police sub inspector BN ಸಾಥಣ್ಣವರಾಗೂ ಸಿಬ್ಬಂದಿ ಜನರ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಆಯುಕ್ತರು ಶ್ಲಾಘಿಸಿದ್ದಾರೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.